ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ ಪುನೀತ್ ಗೌಡ. ನಿನ್ನೆ ಹೇಗೆ ಮರ ಹತ್ತೋದು, ಹೇಗೆ ಎಳ್ನೀರು ಕುಯ್ಯೋದು, ಕ್ಲೀನ್ ಮಾಡೋದೆಲ್ಲನೂ ತೋರಿಸಿದೆ. ಇವತ್ತು ಇಲ್ಲಿಂದ ಮಾರ್ಕೆಟ್ಗೆ ಹೋಗಿ ಮಾರ್ಕೆಟಲ್ಲಿ ಯಾವ ಥರ ಇದೆ, ಮಾರ್ಕೆಟ್ ಯಾವ ಥರ ಇರುತ್ತೆ, ಯಾವ ಥರ ಎಣಿಸ್ತಾರೆ ಅನ್ನೋದನ್ನು ವೀಡಿಯೋ ಮಾಡ್ತಿದ್ದೀನಿ. ಬನ್ನಿ ನೋಡೋಣ.
ಅಲ್ಲಿಂದ ಗಾಡಿ ಸ್ಟಾರ್ಟ್ ಮಾಡಿಕೊಂಡು ಸೀದಾ ಕಿಕ್ಕೇರಿ ಮಾರ್ಕೆಟ್ ಕಡೆ ಹೊರಟೆ. ಇವತ್ತಾದರೂ ಬೇಗ ಕೆಲಸ ಮುಗೀತಲ್ಲಪ್ಪ, ಬೇಗ ಬಂದ್ಬಿಡೋಣ ಅಂದ್ಕೊಂಡು. ಹಾಗೆ ಹೋಗ್ಬೇಕಾದ್ರೆ ರೋಡಲ್ಲಿ ನಮ್ಮೂರದೇ ಆದಂಥ ಒಂದು ಟೆಂಪಲ್ ಸಿಕ್ತು, ಬಸವೇಶ್ವರ ಸ್ವಾಮಿ ಟೆಂಪಲು. ಅಲ್ಲಿಂದ ತಳಗಿಳಿದು ಒಂದು ಎಡ್ಗಾಯಿ ಹಾಕಿ ಅಲ್ಲಿಂದ ದೇವರೇ ನಮ್ಮಪ್ಪ ಒಳ್ಳೇದು ಮಾಡಪ್ಪ ಅಂತ ಅಂದ್ಬಿಟ್ಟು ಅಲ್ಲಿಂದ ಸೀದಾ ಹೊರಟೆ. ಅಲ್ಲಿಂದ ಹೊರಟಿದ್ದೆ ಸೀದಾ ಕಿಕ್ಕೇರಿಗೆ. ಎಲ್ಲೂ ಸ್ಟಾಪ್ ಮಾಡಿ ಕಿಕ್ಕೇರಿ ಮಾರ್ಕೆಟ್ ಒಳಗಡೆ ಎಂಟ್ರಿ ಆದೆ. ಎಂಟ್ರಿ ಆಗಿ ನೋಡಿ, ಇದೇ ಕಿಕ್ಕೇರಿ ಎಳ್ನೀರು ವ್ಯಾಪಾರದ ಮಾರುಕಟ್ಟೆ. ಈಗೆಲ್ಲ ಸ್ವಲ್ಪ ಗಾಡಿಗಳು ಕಮ್ಮಿ ಇದ್ದಾವೆ, ಯಾಕಂತಂದರೆ ಈಗ ಅನ್ ಸೀಸನ್ನು, ಹಾಗಾಗಿ. ಇದೇ ನೋಡಿ ನಾವು ಎಳ್ನೀರು ಬಿಡೋ ಅಂಥ ಗಾಡಿ. ಇಲ್ಲಿ ಮೇಲೆ ನಿಂತಿದ್ರಲ್ಲ ಟೀ ಶರ್ಟ್ ಹಾಕೊಂಡು, ನಮ್ಮೂರವ್ರೆ ಸತೀಶ್ ಅಂತ, ನಮ್ಮೂರವ್ರದ್ದೇ ಗಾಡಿ. ಗಾಡಿ ಮಾಲೀಕರು ಬಂದು ರಮೇಶ್ ಹಾಗೂ ಮಂಜಣ್ಣ ಅಂತ. ಎಳ್ನೀರು ಕಿತ್ತಾಕೋ ಸರದಿ ನಮ್ಮದಾಗಿದೆ. ಗಾಡಿನ ರಿವರ್ಸ್ ಹೊಡೆದು ನಿಲ್ಸಿದ್ದೀನಿ. ಬನ್ನಿ ನೋಡೋಣ ಹೇಗೆ ಎಣಿಸ್ತಾರೆ.
9, 10, 11, 12, 13, 15.
ಇದರಲ್ಲ ಫ್ರೆಂಡ್ಸ್, ಇದೇ ನಮ್ಮ ದಿನನಿತ್ಯದ ಕೆಲಸ. ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಇಂಥ ಒಳ್ಳೆಯ ಐಕ್ಳನ್ನು ಬೆಳೆಸಿ ಅಂತ ಕೇಳ್ಕೊತಾ ವಿಡಿಯೋ ಎಂಡ್ ಮಾಡ್ತಿದ್ದೀನಿ. Okay friends, bye.